Hello ನಮಸ್ಕಾರ, ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ನನ್ನ ಪ್ರೀತಿಯ ಸ್ವಾಗತ ಸ್ವಾಗತ ಸ್ವಾಗತ. ನಾನಿದ್ದೀನಿ Mr and Mrs Idli Adda ಅಂತ. ಎಲ್ಲಿ ನಾನು ಬಂದಿರೋದು ವಿಶೇಷ ಅಂತಂದ್ರೆ ಇಲ್ಲಿ ಇಬ್ರು ಕಪಲ್ಸು ಹಾಗೆ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾ ಇರುವಂತ ಒಂದು ಕಾರ್ಟ್ ಅಂತ ಹೇಳ್ಬೋದು. ಸೊ ಆಪೋಸಿಟ್ ಲೆನ್ಸ್ ಕಾರ್ಟ್ ಇದೆ. ನಮ್ಮೂರ ತಿಂಡಿ ಅಪ್ಪಲ್ ಬಂದ್ರೆ ಲೆನ್ಸ್ ಕಾರ್ಟ್ ಅಪೋಸಿಟ್ ಅಲ್ಲೇ ಲೊಕೇಟ್ ಆಗಿದ್ದಾರೆ. ನಾನು ನಿನ್ನೆ ನೋಡ್ತಾ ಇರ್ಬೋದು, ತುಂಬಾ ಜನ ಇದ್ದಾರೆ. ಇಲ್ಲಿ ಇಡ್ಲಿ ಸಿಕ್ಕಾಪಟ್ಟೆ ಫೇಮಸ್ ಅಂತ. 20 ರೂಪಾಯಿಗೆ ತಟ್ಟೆ ಇಡ್ಲಿ ಸಿಗ್ತಾ ಇದೆ. ಹಾಗೆ ಆಫ್ ರೈಸ್ 30 ರೂಪಾಯಿ ಸಿಗ್ತಾ ಇದೆ. ಯಾರು ಬೇಕಾದ್ರೂ ಬಂದು ತಿನ್ಬಹುದು. ನೈಟು ರೈಸ್ ಖಾಲಿ ಆದ್ರೂ ಕೂಡ ಬಂದವ್ರಿಗೆ ವಾಪಸ್ ಕಳ್ಸೋದಿಲ್ಲ, ಏನಾದ್ರೂ ಮಾಡಿ ಬಾಕಿ ಊಟ ಮಾಡಿ ಕಳಿಸ್ತಾರೆ ಇಲ್ಲಿ ಕಪಲ್ಸ್. ಸೊ ಬನ್ನಿ, ನಾನು ಕೂಡ ಎಲ್ಲ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಲೊಕೇಶನ್ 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 ಅಂತ ಕೇಳ್ತಾ ಇರ್ತೀರಾ, ಪ್ಲೀಸ್ ನನ್ನ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಲೊಕೇಶನ್ ಕಂಪಲ್ಸರಿ ನಾನು ಆ್ಯಡ್ ಮಾಡೇ ಇರ್ತೀನಿ, ಅದನ್ನ ನೀವು ಹಾಕೊಂಡು ನಿಮ್ಮ ಹತ್ರದಲ್ಲಿ ಬಂದು ತಿನ್ಬಹುದು. ಇನ್ನೊಂದು ವಿಷಯ ಹೇಳಕ್ ಪಟ್ಟೆ, KR Puram ಹಾಗೆ ಒಂದಷ್ಟು ದೂರ ದೂರ ಕಡೆಯಿಂದ ನಮ್ಮ ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ನಮ್ಮ ಆಟೋ ಡ್ರೈವರ್ಸ್ ಅಣ್ಣಂದ್ರಾಗಿರ್ಬೋದು, ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ತಾರಂತೆ ರೀ. ಇಲ್ಲಿ ಬಂದಾಗ ಇಲ್ಲಿ ಟಿಫನ್ ಮಾಡೋದು, ಇಲ್ಲಿ ತಿನ್ಕೊಂಡು ಹೋಗದೆ ಅವ್ರು ಹೋಗೋದೇ ಇಲ್ವಂತೆ. ಇವಾಗ ನಾವು ಕೇಳ್ಪಟ್ವಿ. ಸೊ ಸಿಕ್ಕಾಪಟ್ಟೆ ಜನ ಬಂದು ತಿಂತಾ ಇದ್ದಾರೆ. ಇಲ್ಲಿ ಮಿಡಲ್ ಕ್ಲಾಸ್ ಅಂತಾನೆ ಅಲ್ಲ, ಸಿಕ್ಕಾಪಟ್ಟೆ ಜನ. ಇಲ್ಲಿ ಟೇಸ್ಟ್ ವೈಸ್ ಕೂಡ ನೋಡಿದ್ರು ಕೂಡ ಏನು ಆ ಥರ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಬ್ರು ಕಪಲ್ಸು ಹಾಗೆ ಒಂದು ಎಂಟೈರ್ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಟೇಸ್ಟು. ಬನ್ನಿ ನಾವು ಟ್ರೈ ಮಾಡೋಣ, ಮಾತನಾಡ್ಸೋಣ, ಇನ್ನಷ್ಟು ವಿಷಯ ತಿಳ್ಕೊಳ್ಳೋಣ.
ಹಾಂ ಹಾಂ, ಶಿವು ಅಂತ.
ಸರ್ ನಮಸ್ಕಾರ, ನಮ್ಮ ಹೆಸರು ಸರ್? ಓಕೆ ಸರ್, ಎಲ್ಲಿಂದ ಬಂದಿರುತ್ತಾವು?
ನಾವು ಇದು ರಾಯಚೂರು ಡಿಸ್ಟಿಕ್ಕಿಂದ.
ಓಕೆ, ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಗಾರೆ ಕೆಲಸ ಮಾಡೋದು.
ಓಕೆ, ಇಲ್ಲಿ ಯಾವಾಗಿಂದ ಬರ್ತಿದ್ದೀರಾ ಊಟಕ್ಕೆ, ತಿನ್ನಿಗೆ?
3 ಇಯರ್ಸಿಂದ ಬರ್ತಿದ್ವಿ ನಾವು ಇಲ್ಲೇ.
ಓಕೆ ಸರ್,
ಇಲ್ಲೇ ಅಪಾರ್ಟ್ಮೆಂಟ್ ಇದೆ ನಮ್ಮದು. 3 ಇಯರ್ಸಿಂದ ಇಲ್ಲೇ ಊಟ ಮಾಡ್ತಿದ್ವಿ ನಾವು.
ಹೌದಾ? ಹೌದು, ಸೂಪರ್ ಸರ್. ಟೇಸ್ಟ್ ಎಲ್ಲ ಹೇಗಿರುತ್ತೆ?
ಟೇಸ್ಟ್ ಸಖತ್ತಾಗಿರುತ್ತೆ. ಅದಕ್ಕೆ ಡೈಲಿ ನಾವು ಇಲ್ಲೇ ಮಾಡ್ತಿರೋದು. ನೈಟ್ ಎಲ್ಲ ನೈಟ್
ತಿನ್ನಕ್ಕೆ ಬರ್ತೀರಾ? ಓಕೆ, ಏನು ತಗೋತೀರಾ ಸರ್ ಜಾಸ್ತಿ ನೀವು ಬಂದಾಗ?
ಜಾಸ್ತಿ ರೈಸು ಬಜ್ಜಿ.
ಬಜ್ಜಿ ತಗೋತೀರಾ ಸರ್?
ಇಡ್ಲಿ ದೋಸೆ ಎಲ್ಲ ಸಿಗುತ್ತದೆ. ಮಾರ್ನಿಂಗ್ ಅದ ದೋಸೆ ಇಡ್ಲಿ ಎಲ್ಲ ತಗೋತೀವಿ.
ಓಕೆ ಸರ್, ಇಲ್ಲೆಲ್ಲ ಕಮ್ಮಿ ಅಮೌಂಟ್ ಇದೆ, ನಿಮ್ಗೆ ಓಕೆ ತಿನ್ಬೇಕು ಅಂತ ಅನ್ಸುತ್ತಾ ಹೇಗೆ?
ಹಾಂ
ಅಮೌಂಟ್ ಎಲ್ಲ ಕೇಳಿದ್ರು.
ಹಾಂ, ಡೈಲಿ ಇಲ್ಲೇ ಬರ್ತೀವಿ ನಾವು.
ಓಕೆ ಸರ್, ಇದು ಒಬ್ಬರೇ ಬರ್ತೀರಾ, ಫ್ರೆಂಡ್ಸ್ ಎಲ್ಲ ಜೊತೆ ಬರ್ತೀರಾ?
ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬರ್ತೀವಿ ನಾವು.
ಹಾಂ ಹಾಂ, okay sir, thank you.
ಲೋಕಲ್ ಕಡಿಂಗ್. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಜಗದೀಶ್ ಅಂತ.
ಓಕೆ ಸರ್, ನಾಗರಬಾವಿಲಿ Mr and Mrs Idli Adda ಸಿಕ್ಕಾಪಟ್ಟೆ ಫೇಮಸ್ ಸರ್.
ಹೌದು
ನಿಮ್ಮಲ್ಲಿ ವಿಶೇಷವಾಗಿ ಏನು ಸಿಗುತ್ತೆ ಸರ್?
ಮೇಡಮ್, ನಮ್ಮಲ್ಲಿ ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ, ದೋಸೆ, ಬಜ್ಜಿ, ವಡೆ.
ಓಕೆ ಸರ್, ಹೇಳಿ ಸರ್, ನಾಗರಬಾವಿ ನಿಮಗೆ ಹೇಗೆ ಕ್ಲೋಸ್ ಆಗಿದ್ದು, ಇಲ್ಲಿ ಏನಕ್ಕೆ ಬಂದ್ ಮಾಡಿದ್ರಿ?
ಮೇಡಮ್, ಆಲ್ಮೋಸ್ಟ್ ಎಲ್ಲ ನಾವು ಇರೋದೆಲ್ಲ ಈ ಸರೌಂಡಿಂಗೇನೆ. ಅಂದರೆ ನಾವೊಂದು 2 ಇಯರ್ಸ್ ಬ್ಯಾಕ್ ನಾವು ಸ್ಟಾರ್ಟ್ ಮಾಡಿದ್ದು, ಸ್ಟಾರ್ಟಪ್ ಆಗಿದ್ದು. ನಾವು ಹಿಂಗೆ ನೋಡ್ಕೊಂಡು ಯಾರ್ದೊಬ್ರು ಕೇಳ್ಕೊಂಡು ನಾವು ಮಾಡಿದ್ದು ಶಾಪ್ ಇದನ್ನ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೋಯ್ತಾ ಹೋಯ್ತಾ ತುಂಬ ಎಕ್ಸ್ಪೀರಿಯನ್ಸ್ ಆದ್ವಿ ನಮಗೂ.
ಓಕೆ ಸರ್, ಈಗ ಎಂಟೈರ್ ಫ್ಯಾಮಿಲಿನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು,
ಈಗ ರೆಸಿಪಿ ಎಲ್ಲ ಹೇಗೆ ಸರ್? ಹೋಮ್ ಮೇಡ್ ಅಮ್ಮ ಮತ್ತೆ ನಿಮ್ಮ ವೈಫ್ ಜೊತೆ ಮಾಡ್ಕೊಂಡು ಹೋಗ್ತಿರೋದಾ ಹೇಗೆ ಸರ್?
ಹಾಂ ಹೌದು, ಎಲ್ಲ ಅವರಿಂದಾನೇ ನಾವು ತಿಳ್ಕೊಂಡಿದ್ದು
ಓಕೆ, ಎಲ್ಲಾದ್ರೂ ಕಲ್ತಿದ್ರ ಸರ್ ಫುಡ್ ಇಲ್ಲ ಮನೆಯಿಂದನೇ?
ಮೇಡಮ್. ಕಲ್ತಿರೋ ಥರ ಏನಿಲ್ಲ, ನಾವೆಲ್ಲೂ ಹೋಗಿಲ್ಲ, ಎಲ್ಲ ಅವ್ರ ಮನೆಯವರಿಂದನೇ ನಾವು ಕಲ್ತ್ಕೊಂಡಿದ್ವಿ.
ಮನೆ. ಸರ್, ಇದು ಮುಂಚೆ ಏನ್ ಮಾಡ್ತಾ ಇದ್ರಿ ನೀವು ಅಂತ?
ಮುಂಚೆ ನಾವು ಜಾಬಲ್ಲಿದ್ವಿ ಮೇಡಮ್, ವರ್ಕಲ್ಲಿದ್ವಿ.
ಓಕೆ ಸರ್, ಜಾಬ್ ಬಿಟ್ಟು ಹೋಟೆಲ್ ಇಂಡಸ್ಟ್ರಿ ಅಂದ್ರೆ ಅದು ಈಸಿ ಅಲ್ಲ, ಯಾಕಂದ್ರೆ ಅಲ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಇರುತ್ತೆ.
ಹೌದು, ನಾವು ಹೆಂಗ್ ದುಡಿತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿ, ಆ ಥರನೇ.
ಇಲ್ಲಿ ನಾವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಓಕೆ.
ಬಟ್ ನಾವು ಆಲ್ಮೋಸ್ಟ್ ಒಂದು 8 ಇಯರ್ಸ್ ನಾವು ವರ್ಕ್ ಮಾಡ್ಕೊಂಡೇ ಇದ್ದಿದ್ದು. ಮುಂಚೆ ಒಂದು ಸ್ಟಾರ್ಟಪ್ ಇತ್ತು, ಅದು ರನ್ನಿಂಗಲ್ಲಿ ನಾವು ಇದನ್ನ ಒಂದು ಮೂವ್ ಮಾಡಿದ್ವಿ ಅಂಗಡಿನ.
ಓಕೆ, ಅದು ಯಾಕೆ ಸರ್ ಇದೇ ಫೀಲ್ಡಿಗೆ ಬರ್ಬೇಕಿತ್ತು ಅಂತ? ಬೇರೆ ಎಲ್ಲ ಇತ್ತು, ತುಂಬಾ ಇತ್ತು ಅಲ್ಲ.
ಮೇಡಮ್, ಅದೇನೋ ಆಪರ್ಚುನಿಟಿ ನಮಗೆ ಹುಡ್ಕೊಂಡ್ ಬಂತು ಹೋಟ್ಲಿದು.
ಹ್ಮ್ ಹ್ಮ್
ನಮಗೂ ಇದು ಹೋಟ್ಲು ಫೀಲ್ಡ್ ಬಂದು ಹೊಸ್ತು ನಮಗೂ. ನಾವು ಯಾವುದು ಮುಂಚೆ ಥರ ಎಕ್ಸ್ಪೀರಿಯನ್ಸ್ ಇಲ್ಲ, ಏನಿಲ್ಲ. ಇಲ್ಲಿ ಮಾಡಿದ್ಮೇಲೆ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ
ಓಕೆ ಸರ್, ಜನ ಎಲ್ಲೆಲ್ಲಿಂದ ಬರ್ತಾರೆ ಅಂತ ಇಲ್ಲಿ?
ಮೇಡಮ್. ಆಲ್ಮೋಸ್ಟ್ ಈ ಸರೌಂಡಿಂಗ್ ಎಲ್ಲ ಬರ್ತಾರೆ,
ಸರ್, ಎಲ್ಲಿಂದ ಬರ್ತಾರೆ?
ಈ ಸರೌಂಡಿಂಗ್ ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ.
ದೂರದಿಂದ ಬರೋರು ಕಾಲ್ ಮಾಡ್ಕೊಂಡ್ ಬರ್ತಾರೆ, ನಂಬರ್ ಇರುತ್ತೆ.
ಹಾ ಹಾ
ಈ ಆಲ್ಮೋಸ್ಟ್ ಈಗ ಕ್ಯಾಬ್ ಡ್ರೈವರ್ಸ್ ಎಲ್ಲ KR Puram, white field, Hebbal ಇಂದ ಈ ಸರೌಂಡಿಂಗ್ ಬರೋರು ಕಾಲ್ ಮಾಡ್ಕೊಂಡ್ ಬಂದು ತೊಗೊಂಡು ಹೋಗ್ತಾರೆ.
ಹಾ ಹಾ ಓಕೆ, ತಿನ್ಕೊಂಡು ಹೋಗ್ತಾರೆ.
ಹೌದು
ಸರ್, ಪ್ರೈಸಸ್ ಎಲ್ಲ ಹೇಗಿರುತ್ತೆ ಸರ್? ನಮ್ಮವ್ರಿಗೆ ಸಿಗೋ ಥರ ಇರುತ್ತಾ ಹೇಗೆ?
ಮೇಡಮ್, ಅಫೋರ್ಡಬಲ್ ಆಗೇ ಇದೆ. 20 ರೂಪಾಯಿ ಒಂದು ಇಡ್ಲಿ ಇದೆ, ರೈಸ್ ಬಂದು 40 ರೂಪಾಯಿ ಇದೆ, ದೋಸೆ ಬಂದು ಮಸಾಲೆ ದೋಸೆ ಸೆಟ್ಟು ಖಾಲಿ ಈ ಥರ ಮಾಡ್ತೀವಿ, 50 ರೂಪಾಯಿ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಇನ್ನು ಬಜ್ಜಿ ವಡೆ ಎಲ್ಲ 5-5 ರೂಪಾಯಿ ಇದೆ.
ಓಕೆ ಸರ್, ಈಗ ನಮ್ಮ ಆಟೋ ಡ್ರೈವರ್ಸ್ಗಾಗಿರ್ಬೋದು, ಇಲ್ಲಿ ಬಂದು ಎಷ್ಟೊಂದು ಜನ ನಮ್ಮ ಮಿಡಲ್ ಕ್ಲಾಸ್ ಅವರು ಇಲ್ಲಿ ಬಂದು ಊಟ ಮಾಡ್ತಾರೆ.
ಹಾಂ
ಸೊ ಅಂಥವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ನಿಮ್ ರೆಸಿಪಿ ಹೇಗಿರುತ್ತೆ, ಏನು ಹೈಜೀನ್ ಬಗ್ಗೆ ಮಾತಾಡೋದು?
ಮೇಡಮ್, ತುಂಬ ಲೈಕ್ ಮಾಡ್ತಾರೆ, ಹೊಟ್ಟೆ ತುಂಬ ಸಿಗುತ್ತೆ.
ಹ್ಮ್
ಇನ್ನೊಂದು ಟೇಸ್ಟ್, ಮೇನ್ ಕ್ವಾಲಿಟಿ ಟೇಸ್ಟು ಮತ್ತು ಬಾಂಡಿಂಗ್ ಚೆನ್ನಾಗಿದೆ, ಅದರಿಂದ ರೆಗ್ಯುಲರ್ ಆಗಿ ಹುಡಿಕೊಂಡ್ ಬರ್ತಾರೆ.
ಹ್ಮ್ ಓಕೆ ಸರ್, ಈಗ ನಾಗರಬಾವಿ ಜನಕ್ಕೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಅವ್ರ ಜೊತೆ ಈಗ 2 ವರ್ಷದಿಂದ ಕಳೀತಾ ಇದ್ದೀರಾ, ಎಷ್ಟು ಖುಷಿ ಇದೆ ನಿಮ್ಗೆ ಇಲ್ಲಿ?
ಹೌದು ಮೇಡಮ್, ತುಂಬ ಸಪೋರ್ಟ್ ಮಾಡ್ತಾರೆ ಜನ, ಎಷ್ಟೇ ಕಷ್ಟ ಇದ್ರೂ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಹುಡಿಕೊಂಬರ್ತಾರೆ, ನಮಗೆ ಅಂತಾನೆ ಹುಡಿಕೊಂಬರ್ತಾರೆ. ಎಲ್ಲೇ ಇದ್ರು, ಪಕ್ಕದಲ್ಲಿ ಅಂಗಡಿ ಇದ್ರು ಇಲ್ಲೇ ಬಂದು ತಿನ್ಬಿಟ್ಟು ಹೋಗ್ತಾರೆ.
Okay okay super sir. ಇನ್ನು ಇಲ್ಲಿ ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಅಂತ, ಯಾವಾಗ ಸ್ಟಾರ್ಟ್ ಆಗುತ್ತೆ?
ಮೇಡಮ್, 7, 7:30ಯಿಂದ ಓಪನ್ ಆದರೆ ಆಲ್ಮೋಸ್ಟು 12:30 ಇಲ್ಲಾಂದ್ರೆ 1. ರೈಸ್ ಇಲ್ಲ ಅಂದ್ರೂ ಇಡ್ಲಿ ದೋಸೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್? ಎಕ್ಸಾಕ್ಟ್ ಆಗಿ ಲೊಕೇಶನ್ ಎಲ್ಲಿ ಬರುತ್ತೆ?
ಮೇಡಮ್, ಇದು ನಾಗರಬಾವಿ ಸೈಡಿಂದ ಬರಂಗಿದ್ರೆ ನಮ್ಮೂರ ತಿಂಡಿ ಅಪ್ ಬಂದ್ರೆ ನಿಮಗೆ ಲೆನ್ಸ್ ಕಾರ್ಟ್ ಸಿಗುತ್ತೆ. ಲೆನ್ಸ್ ಕಾರ್ಟ್ ಆಪೋಸಿಟೇ ಬರುತ್ತೆ.
ಆಪೋಸಿಟ್ ಅಲ್ಲಿ ನೀವು ಲೊಕೇಟ್.
ಆಪೋಸಿಟೇ.
ಓಕೆ ಸರ್, ತಾಯಿ ಬಗ್ಗೆ ಹಾಗೆ ನಿಮ್ಮ ಹೆಂಡತಿ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮ್ಗೆ ಈ ಒಂದು ಇದಕ್ಕೆ, ಸೊ ಅವ್ರ ಬಗ್ಗೆ ಹೇಳೋದು?
ತುಂಬಾ ಸಪೋರ್ಟ್ ಮಾಡ್ತಾರೆ. ನಾವು ಸ್ಟಾರ್ಟಿಂಗ್ ಅಲ್ಲಿ ಲೇಬರ್ ನಂಬ್ಕೊಂಡೇ ಮಾಡಿದ್ದು. ಲೇಬರ್ ಯಾವಾಗ ಕೈ ಕೊಟ್ಟರು ನಾವಿದ್ದೀವಿ ನಡೀರಿ ಏನು ಆಗಲ್ಲ ಅಂದ್ಬಿಟ್ಟೆ ನಮಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ ಸರ್, ನಾನು ಅದೇ ನನ್ನ ಕ್ವಶನ್ ಅದೇ ಇದ್ದಿದ್ದು. ನೆಕ್ಸ್ಟು ಲೇಬರ್ ಸಮಸ್ಯೆ ಸಿಕ್ಕಾಪಟ್ಟೆ ಆಗ್ತದೆ, ಸೊ ನಿಮ್ಗೆ ಅದೇ
ಲೇಬರ್ ನಂಬ್ಕೊಂಡು ಯಾರು ಮಾಡಕ್ ಹೋಗ್ಬಾರ್ದು, ಅದಂತೂ ನಿಜ.
ಹ್ಮ್ ಹ್ಮ್
ಲೇಬರ್ ನಂಬ್ಕೊಂಡು ಯಾರು ಮಾಡಕ್ ಹೋಗ್ಬಾರ್ದು. ಹಣ ಹೇಳಿ.
ಓಕೆ.
ಏನು ಹೇಳ್ರಿ? ಇಡ್ಲಿ ಪಾರ್ಸಲ್ಲ ಅಪ್ಪ, 4 ಪ್ಲೇಟ್ ಇಡ್ಲಿ ಪಾರ್ಸಲ್. ತುಂಬ ಸಪೋರ್ಟ್ ಮಾಡ್ತಾರೆ ಮೇಡಮ್. ಅವರಿಂದನೇ ಆಲ್ಮೋಸ್ಟ್ ಇಲ್ಲಿ ತನಕ ಬಂದಿರೋದು, ಇಬ್ಬರಿಂದಾನೆ.
ಓಕೆ ಓಕೆ, ಆಯ್ತು ಸರ್. ಹಾಂ ಸರ್, ಇಲ್ಲಿ ಒಂದೇ ನೀವು ಇರೋದಾ, ಬೇರೆ ಕಡೆ ಎಲ್ಲಾದ್ರೂ ಇದ್ದೀರಾ ಇನ್ನು ನಿಮ್ಮ ಲೈನ್?
ಮೇಡಮ್, ಇಲ್ಲ, ಇದೊಂದೇ ಇವಾಗ ರನ್ನಿಂಗ್ ಇರೋದು. ನೋಡೋಣ, ಫ್ಯೂಚರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ದೇವರ ಆಶೀರ್ವಾದ ಇತ್ತು ಅಂದ್ರೆ ಎಲ್ಲ ಕಡೆ ಮಾಡೋಣ ಅಂತ.
ಒಳ್ಳೇದಾಗುತ್ತೆ ಸರ್, ಒಳ್ಳೇದಾಗುತ್ತೆ. ಓಕೆ, ಇನ್ನೂ ಏನಾದರೂ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಹೋಟ್ಲ್ ಬಗ್ಗೆ?
ಬನ್ನಿ, ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಫುಡ್ ಇದೆ, ಟೇಸ್ಟ್ ಮಾಡಿ. ಚೆನ್ನಾಗಿಲ್ಲ ಅಂದ್ರೆ ದುಡ್ಡಂತೂ ಕೊಡೋಕೆ ಹೋಗ್ಬೇಡಿ.
ಓಕೆ.
ಚೆನ್ನಾಗಿದೆ ಎಲ್ಲಾರನ್ನೂ ಕರ್ಕೊಂಡ್ ಬನ್ನಿ ಅಷ್ಟೇ ಹೇಳೋದು.
Okay, super. ಹಾಗೆ ಒಂದು ವಿಷಯ, ಎಲ್ಲರೂ ಆಲ್ಮೋಸ್ಟ್ ಊಟ ತಿಂಡಿಗಳಿಗೆ, ಟಿಫನ್ಗಳಿಗೆ ಆಗಿರ್ಬೋದು, ಊಟಕ್ಕೆ ಅವ್ರದ್ದೇ ಒಂದು ಏನೋ ಒಂದು ದೇವ್ರ ಹೆಸರು ಏನೋ ಹೇಳ್ತಾರೆ. ಆದ್ರೆ ನಿಮ್ದು ಸ್ಪೆಷಲ್ ಆಗಿದೆ Mr and Mrs Idli Adda ಅಂತ, ಅದು ಯಾಕೆ ಅಂತ?
ಮೇಡಮ್, ಹಂಗೆ ಥಿಂಕ್ ಮಾಡ್ಬೇಕಾದ್ರೆ ಬಂತು ಐಡಿಯಾ. ಇನ್ನೇನು ಮಿಸ್ಟರ್ ಅಂಡ್ ಮಿಸ್ಸಸ್ ಅಂದ್ಬಿಟ್ಟು ಇಟ್ಬಿಟ್ಟು, ನಮ್ದು ಇಡ್ಲಿ ಫೇಮಸ್ ಅಲ್ವಾ ಮೇನ್ ಇರೋದು, ಅದರಿಂದ ಇಡ್ಲಿ ಅಡ್ಡ ಅಂತ ಇಟ್ಟಿದ್ದೀವಿ ಅಷ್ಟೇ.
Okay, Idli Adda. Okay, super sir. Sir, ತಮ್ಮ ಊರು?
ನಾವು ಇನ್ನೂ ಮದುವೆ ಆಗಿಲ್ಲ, ಇನ್ನು ಫ್ಯೂಚರ್ಗೆ ಇರೋದು ಆಗ್ಲಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
Super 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 sir.
ನಮ್ಮ ತಾಯಿ ಆದ್ರೂ ಸರಿ, ಅವರಾದ್ರೂ ಸರಿ, ಅವ್ರ ಅಮ್ಮ ಆದ್ರೂ ಸರಿ, ಎಲ್ಲ ಅವರೇ ಸಪೋರ್ಟ್ ಮಾಡೋದು. ಆಲ್ಮೋಸ್ಟ್ ಒಂಥರ ಇದು ಲೇಡೀಸ್ ಟೀಮ್ ಇದ್ದಂಗೆ.
ಹಾಂ ಹಾಂ ಅದೇ ನೋಡ್ತಾ ಹಾಂ, ಹಾಕುತ್ತೇನೆ.
ಅವರೇ ನಡೆಸ್ತಾ ಇರೋದು.
ಅಂದ್ರೆ ಈಗ ಫ್ಯೂಚರಲ್ಲಿ ನೀವು ಹಸ್ಬೆಂಡ್ ಅಂಡ್ ವೈಫ್ ಆಗ್ತಾರೆ. Okay, thank you sir, all the best sir.
Thank you.
ಆ ಒಂದು ಕನ್ಸ್ಗೂ ಹಾಗೆ ಈ ಕನ್ಸ್ಗೂ ಒಳ್ಳೇದಾಗ್ಲಿ. Thank you so much.
Thank you.
Ma'am, ನಮಸ್ಕಾರ.
ನಮಸ್ಕಾರ.
ಮ್ಯಾಮ್, ಇವಾಗ ನಾವು ಒಂದು ವಿಷಯ ಕೇಳ್ಪಟ್ವಿ ಸರ್ ಬಾಯಲ್ಲಿ, ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ, ಆದ್ರೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅಂದ್ರೆ ಫ್ಯೂಚರ್ ವೈಫ್ ಆಗ್ತಾ ಇದ್ದೀರಾ ಅಂತ. ಸೊ ಹೇಳಿ, ಅದ್ರ ಬಗ್ಗೆ ಹೇಳಿ.
ನನ್ನ ಹೆಸರು ಭವ್ಯ ಅಂತ. ಇವ್ರು ಬಂದು ನನಗೆ ಕಾಲೇಜ್ ಫ್ರೆಂಡ್ ಆಗಿದ್ದಿದ್ದು.
ಓ, ಸೂಪರ್ ಸೂಪರ್.
ನಾವು ಹಂಗೆ ಏನಾದ್ರು ಇವಾಗ ರೀಸೆಂಟ್ ಆಗಿ 2 ವರ್ಷ ಆಯ್ತು ನಾವು ಇದು ಸ್ಟಾರ್ಟ್ ಮಾಡಿ. ನಾವು ಫಸ್ಟ್ ಇದ್ದಿದ್ದು ನಮ್ದು ಚಿಕ್ಕ ಗಾಡಿ ಬಂದು. ನಾವು ಇನ್ನ ದೋಸೆ ಆ ಥರ ಎಲ್ಲ ಏನು ಐಟಮ್ ಇರ್ಲಿಲ್ಲ ನಮ್ದು. ನಾವು ದೋಸೆ ಎಲ್ಲ ಹಾಕೊಂಡು ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಇದ್ ಮಾಡ್ಕೊಬೇಕಲ್ವಾ, ಇದರಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಈಗ ರೀಸೆಂಟ್ ಆಗಿ 2 ಮಂತ್ಸ್ ಆಯ್ತು ನಾವು ಹೊಸ ಗಾಡಿ ಸ್ಟಾರ್ಟ್ ಮಾಡಿ.
ಓ, ಸೂಪರ್ ಮ್ಯಾಮ್.
ನಾವು ಫಸ್ಟು ಎಲ್ಲ ಬಟನ್ ಇಟ್ಕೊಂಡು ಎಲ್ಲ ಇದ್ ಮಾಡಿ ಎಲ್ಲ ಅಷ್ಟು ಇದ್ ಮಾಡ್ಕೊಳಕ್ ಆಗ್ಲಿಲ್ಲ.
ಓಕೆ.
ನಾವು ಏನಾದ್ರೂ ಫಸ್ಟ್ ಇಂದಾನು ಏನಾದ್ರೂ ಬಿಸ್ನೆಸ್ ಮಾಡೋಣ, ಒಂದ್ ಇದ್ ಮಾಡ್ಕೊಳ್ಳೋಣ ಆ ತರಾನೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಇಬ್ರು ಮೈಂಡ್ ಸೆಟ್ ಬಂದು ಬಿಸ್ನೆಸ್ ಮಾಡೋಣ ಅಂತಾನೆ ಇದ್ದಿದ್ದು.
ಓಕೆ.
ನಮ್ಗೆ ಅವಾಗ ಇವರು ಹೋಟೆಲ್ದು ಇದ್ ಮಾಡ್ಕೊಳ್ಳೋಣ ಆ ತರ ಪ್ಲಾನ್ ಎಲ್ಲ ಇದ್ ಮಾಡಿದ್ದು ಅವ್ರೇನೆ.
ಹ್ಮ್ ಹ್ಮ್ Okay okay
ನಾವ್ ಅದಕ್ಕೆ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಇವಾಗ ಇಲ್ಲಿವರೆಗೂ ಬಂದಿದೀವಿ.
ಓಕೆ.
ಫಸ್ಟ್ ಬಂದು ಲೇಬರ್ಸು ಎಲ್ಲ ಇದ್ರು, ನಾನ್ ಜಾಸ್ತಿ ಬರ್ತಾ ಇರ್ಲಿಲ್ಲ ಅವಾಗೆಲ್ಲ. ಫಸ್ಟ್ ಲೇಬರ್ಸ್ ಎಲ್ಲ ಇದ್ರು, ಇದ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್ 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 ಓಕೆ.
ಈಗಿನ ಲೇಬರ್ಸ್ ಗೊತ್ತಲ್ಲ, ಯಾರು ಕರೆಕ್ಟ್ ಆಗಿರಲ್ಲ.
ಹೌದು ಹೌದು ಹೌದು.
ನಾವ್ ಅವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟು ನಾವು ಮುಂದೆ ಇದ್ ಮಾಡ್ಕೊಂಡು ಹೋಗಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬಂದು ಇವಾಗೆಲ್ಲ ನಾವೇ ಇದ್ ಮಾಡ್ಕೋತಾ ಇದೀವಿ. ಅವರು ಮತ್ತೆ ನಾನು, ಅವ್ರ ಮಮ್ಮಿ ಎಲ್ಲ ಮೂರ್ ಜನ ಸೇರ್ಕೊಂಡು ಈಗ ಒಬ್ರು ಹುಡ್ಗ ಇದ್ದಾರೆ ಇವಾಗ ಚಿನ್ಮಯ್ ಅಂತ, ಅವ್ರು ಬರ್ತಿದ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ. ಓಕೆ ಓಕೆ.
ಅವ್ರು ಕಾಲೇಜ್ ಮುಗಿಸ್ಕೊಂಡು ಅವ್ರು ಬಂದು ಅವ್ರು ನಮ್ಗೆ ಇವಾಗ ಹೆಲ್ಪ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಓ ಸೂಪರ್ ಮ್ಯಾಮ್.
ಅದರಿಂದ ಈಗ ಇದ್ ಮಾಡ್ಕೊಂಡು ದೋಸೆದೆಲ್ಲ ಹಾಕೊಂಡು ಬಿಸ್ನೆಸ್ ಚೆನ್ನಾಗ್ ಹೋಗ್ತಿದೆ, ಕಸ್ಟಮರ್ಸ್ ಎಲ್ಲ ಚೆನ್ನಾಗ್ ಬರ್ತಿದ್ದಾರೆ.
ಹ್ಮ್ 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 ಓಕೆ. ಟೇಸ್ಟ್ ವೈಸ್ ಹೇಳಿ, ಏನಾದ್ರು ಹೇಳಿದಾರಾ ತಿಂದ್ಬಿಟ್ಟು?
ನಮ್ದು ಟೇಸ್ಟ್ ವೈಸ್ ಅಂದ್ರೆ ನಾವು ಮಾಡೋದು ಹೋಮ್ ಮೇಡ್, ನಾವೇ ಪ್ರಿಪೇರ್ ಮಾಡ್ತೀವಿ, ಅವರೇ ಮಾಡ್ತಾರೆ ಕುಕಿಂಗ್ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಇವಾಗ ಫಸ್ಟ್ ಅವರು ಫಸ್ಟ್ ಎಲ್ಲ ಬೇರೆಯವ್ರನ್ನ ಇದ್ ಮಾಡ್ಕೊಂಡು ಇದ್ ಮಾಡ್ತಾ ಇದ್ವಿ.
ಓ ಸೂಪರ್ ಸೂಪರ್. ಹ್ಮ್ ಹ್ಮ್ ಹ್ಮ್
ಅದು ಸ್ಟಾರ್ಟಿಂಗ್ ಟ್ರಬಲ್ ಹೆಂಗಾಯ್ತು ಅಂದ್ರೆ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಇವಾಗ ಫಸ್ಟ್ ಏನು ಕಲ್ತಿರಲ್ಲ, ಇದು ವೇರಿಯೇಷನ್ಸ್ ಆಗ್ತಾ ಆಮೇಲೆ ಬರ್ತಾ ಬರ್ತಾ ಇವ್ರ ಮಮ್ಮಿ ನೋಡಿ ಎಲ್ಲ ಕಲ್ತ್ಕೊಂಡ್ರು ಅವರು ಇದ್ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್
ಇವಾಗ ಅವರೇ ಇದ್ ಮಾಡಿ ಇವಾಗ ಕುಕಿಂಗ್ ಎಲ್ಲಾನು ಅವರೇ ಮಾಡ್ತಾರೆ ಪರ್ಫೆಕ್ಟ್ ಆಗಿ. ಇವಾಗೆಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಕುಕ್ ತರ ಮಾಡ್ತಾರೆ ಇವಾಗ, ಏನು ಇದೇ ಮಾಡಂಗಿಲ್ಲ.
ಹ್ಮ್ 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 ಹ್ಮ್.
ಅದೊಂದು.
ಓಕೆ. ಇದೀಗ ನಾಗರಬಾವಿ ಲೊಕೇಟ್ ಆಗಿದ್ದೀರಾ, ಅದು 2 ವರ್ಷದಿಂದ ಸತತವಾಗಿ ಇಲ್ಲೇ ಇದ್ದೀರಾ.
ಹೌದೌದು.
ಅದ್ರ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ನಾಗರಬಾವಿ ಜನದ ಬಗ್ಗೆ ಹೇಳೋದಾದ್ರೆ
ದೋಸೆ ಇಲ್ಲೇನಾ ಜಾಗ? ಈಗ ಫಸ್ಟ್ ಪಾರ್ಸಲ.
ಹೇಳಿ ಮ್ಯಾಮ್. ಹಾಗೆ.
ನಮ್ಗೆ ನಾಗರಬಾವಿ ಜನ ಬಂದು ಹೆಂಗೆ ಅಂದ್ರೆ, ನಾವು ಒಂದ್ ದಿವಸ ಕ್ಲೋಸ್ ಮಾಡಿದ್ರು ನಮ್ಗೆ ನೆಕ್ಸ್ಟ್ ಡೇನು ಅದೇ ಜನನೇ ಇರ್ತಾರೆ. ಆ ತರ ಟೇಸ್ಟು ಎಲ್ಲ ನಾವು ಹೋಮ್ ಮೇಡ್ ಫುಡ್ ಮಾಡೋದ್ರಿಂದ ಅವ್ರಿಗೂನು ತುಂಬಾ ಮನೇಲಿ ತಿಂದಷ್ಟೇ ಖುಷಿ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಅದರಿಂದ ಹುಡ್ಕೊಂಡ್ ಬರ್ತಾರೆ ನಮ್ಗೆ ಇಲ್ಲೇನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೊತ್ತಾದ್ರೂನು ನಾವ್ ಆಲ್ಮೋಸ್ಟ್ 1 ಗಂಟೆವರೆಗೂ ಇರ್ತೀವಿ ಆಲ್ಮೋಸ್ಟ್.
ಹ್ಮ್ ಹ್ಮ್ ಹ್ಮ್.
ಜಾಗ ದೋಸೆ ತಗೋ.
ಈಗ ಸರ್ಗೆ ನೀವು ಸಪೋರ್ಟು, ನಿಮ್ಗೆ ಸರ್ ಸಪೋರ್ಟ್ ತರ ಇದ್ದೀರಾ?
ಹೌದು.
ಓಕೆ.
ಇದು ಕುಕಿಂಗ್ ಎಲ್ಲ ಬಂದು ನಮ್ಮ ಮಮ್ಮಿ ಹೆಲ್ಪ್ ಮಾಡ್ತಾರೆ ಮನೆ ಹತ್ರ.
ಹಾಂ ಹಾಂ ಹಾಂ.
ಅವ್ರಿಗೂ ರೆಸ್ಟ್ ಬೇಕಲ್ವಾ ಮನೇದ್ ಇದ್ ಮಾಡೋದಕ್ಕೆಲ್ಲ. ಕುಕಿಂಗ್ ಎಲ್ಲ ಅವ್ರು ಸಪೋರ್ಟ್ ಮಾಡ್ತಾರೆ.
ಓಕೆ ಓಕೆ.
ಇಲ್ಲಿ ಬಂದು ಇವ್ರ ಮಮ್ಮಿ ಬಂದು ಇಲ್ಲಿ ಬಂದು ನಿಂತ್ಕೊಂಡು ಇವ್ರು 12:30 1 ಗಂಟೆವರೆಗೂ ಇವ್ರು ಇರ್ತಾರೆ ಜೊತೆಲಿ.
ಇಲ್ಲಿ ಸಪೋರ್ಟ್ ಮಾಡಿ. ಓ ಸೂಪರ್. ಓಕೆ ಓಕೆ.
ಎಲ್ಲ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಂದರೆ ಎಂಟೈರ್ ಫುಲ್ ಫ್ಯಾಮಿಲಿನೇ ಮಾಡ್ತಾ ಇರೋದು.
ಹಾ ಹೌದು.
ಓಕೆ ಓಕೆ, ಸೂಪರ್ ಮ್ಯಾಮ್, ಒಳ್ಳೇದಾಗ್ಲಿ ಮ್ಯಾಮ್. Thank you, ತುಂಬ ಚೆನ್ನಾಗಿ ಮಾತಾಡಿದ್ರಿ, ಹಾಗೆ ನಿಮ್ಮ ಅತ್ತೆ ಬಗ್ಗೆನೂ ಹೇಳಿದ್ರಿ.
Thank you.
Thank you so much.